ನಮಸ್ತೆ, news karnataka 1 ಟಿವಿಗೆ ಸ್ವಾಗತ. ಈ ದಿನದ ದೇವನಹಳ್ಳಿ ಪಟ್ಟಣ ಬೈಪಾಸ್ ರಸ್ತೆ ಮೂಲಕ ವಿಜಯಪುರ ಪಟ್ಟಣದ ಬೈಪಾಸ್ ರಸ್ತೆ ಮೂಲಕ ಶಿಡ್ಲಘಟ್ಟಕ್ಕೆ ರಸ್ತೆ ಮಾರ್ಗವಾಗಿ ತೆರಳುವ ಮಾರ್ಗ ಮಧ್ಯದಲ್ಲಿ ದೇವನಹಳ್ಳಿ ಪಟ್ಟಣದ ಶ್ರೀನಿಧಿ ವೈಭವ ಹೋಟೆಲ್ ಮುಂಭಾಗದ ಕೆಂಪೇಗೌಡ ಸರ್ಕಲ್ಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರು ಹಾಗೂ ಉಪಮುಖ್ಯಮಂತ್ರಿ ಡಿ.ಕೆ.ಶಿವಕುಮಾರ್ ಅವರು ಆಗಮಿಸಿದಾಗ ದೇವನಹಳ್ಳಿ ಕಾಂಗ್ರೆಸ್ ನಾಯಕರು ಮತ್ತು ಕಾರ್ಯಕರ್ತರು, ಅಭಿಮಾನಿಗಳು CM ಸಿದ್ದರಾಮಯ್ಯ ಹಾಗೂ DCM ಡಿ.ಕೆ.ಶಿವಕುಮಾರ್ ಅವರಿಗೆ ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಪ್ರದೇಶ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಶಾಂತಕುಮಾರ್ ವೀರವರು ಮಲ್ಲಿಗೆ ಹಾರಗಳನ್ನು ಹಾಕಿ ಭವ್ಯ ಸ್ವಾಗತವನ್ನು ಕೋರಿದ್ರು. ವಿಜಯಪುರ ಸುಸ್ವಾಗತ ಬೋರ್ಡ್ ಬಳಿ ವೆಂಕಟಾಪುರ ಬೈಪಾಸ್ ಮೂಲಕ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರು ಹಾಗೂ ಉಪಮುಖ್ಯಮಂತ್ರಿ ಡಿ.ಕೆ.ಶಿವಕುಮಾರ್ ಅವರು ಆಗಮಿಸಿದಾಗ ತಾಲೂಕು ಗ್ಯಾರಂಟಿ ಯೋಜನೆಗಳ ಸಮಿತಿ ಸದಸ್ಯರಾದಂತಹ ವಿಜಯಪುರ ವಿ ಮಂಜುನಾಥ್ ಹಾಗೂ ವಿಜಯಪುರ ಪುರಸಭೆ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರಾದಂತಹ ಎಂ ಸತೀಶ್ ಕುಮಾರ್ ಅವರುಗಳ ನೇತೃತ್ವದಲ್ಲಿ ವಿಜಯಪುರಕ್ಕೆ ಕೈ ನಾಯಕರು ಮತ್ತು ಕಾರ್ಯಕರ್ತರು, ಅಭಿಮಾನಿಗಳು CM ಸಿದ್ದರಾಮಯ್ಯ ಹಾಗೂ DCM ಡಿ.ಕೆ.ಶಿವಕುಮಾರ್ ಅವರಿಗೆ ಅಭಿನಂದನೆಯನ್ನ ಸಲ್ಲಿಸಿದ ಸುದ್ದಿ ನಿಮ್ಮ news karnataka 1 ಟಿವಿಯಲ್ಲಿ ವೀಕ್ಷಿಸಿ. ದೇವನಹಳ್ಳಿ ಬೈಪಾಸ್ ರಸ್ತೆ ಹಾಗೂ ವಿಜಯಪುರ welcome board circle ಬಳಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು DCM ಡಿ.ಕೆ.ಶಿವಕುಮಾರ್ ಅವರಿಗೆ ಅದ್ದೂರಿ ಸ್ವಾಗತ ಕೋರಿದ ಕೈ ನಾಯಕರು. ಈ ಸಂದರ್ಭದಲ್ಲಿ ತಾಲೂಕು ಗ್ಯಾರಂಟಿ ಯೋಜನೆಗಳ ಸಮಿತಿ ಸದಸ್ಯರಾದ ವಿಜಯಪುರ ವಿ ಮಂಜುನಾಥ್ ಹಾಗೂ ವಿಜಯಪುರ ಪುರಸಭೆ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರಾದ ಎಂ ಸತೀಶ್ ಕುಮಾರ್, ವಿಜಯಪುರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ದಿನ್ನೂರು ವೆಂಕಟೇಶ್, ಕಾಂಗ್ರೆಸ್ ಮುಖಂಡರುಗಳಾದ ವಿಎಂ ನಾಗರಾಜು, ಭಾನುಚಂದ್ರ, ಸೂರಿ, ಇನ್ನೂ ಅನೇಕ ವಿಜಯಪುರ ಕಾಂಗ್ರೆಸ್ ಮುಖಂಡರು, ಅಭಿಮಾನಿಗಳು ಹಾಜರಿದ್ದರು.
ನಾನು ಹೇಳಿದ್ದಿಲ್ಲಲ್ಲ ಅಂತ.
ಇಲ್ಲ ಐತಣ್ಣ.
ಮುಖ್ಯಮಂತ್ರಿಗಳಿಗೆ.
Hearty welcome to Vijayapura sir.
ಬೈಪಾಸು ಈ ಕಡೆ ನಮ್ಮ ಸಾಹೇಬ್ರ ಹಿಂದೆ ಇದ್ದಾರೆ, ಮುನಿಯಪ್ಪ ಸಾಹೇಬ್ರು ಹಿಂದ್ಗಡೆ. 2 ನಿಮಿಷ ಹಿಂದೆ ಇದ್ದಾರೆ. ತಮ್ಮ ಕಾರ್ ಒಂದು ಉಸ್ಮಾನಹಳ್ಳಿ ಹತ್ರ ಮಿಸ್ ಆಗ್ಬಿಡ್ತಂತೆ. ಮುಂದೆ ಉಸ್ಮಾನಹಳ್ಳಿ ಫ್ಲೈಓವರ್ ಮಿಸ್ ಆಯ್ತಂತೆ ತಮ್ಮ ಕಾರ್ ಒಂದು ಮುಂದೆ ಇದೆ.
ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಬೈಪಾಸ್ ರಸ್ತೆಯಲ್ಲಿ ದೇವನಹಳ್ಳಿ ಕಾಂಗ್ರೆಸ್ ನಾಯಕರು ಮತ್ತು ಕಾರ್ಯಕರ್ತರು, ಅಭಿಮಾನಿಗಳು CM ಸಿದ್ದರಾಮಯ್ಯ ಹಾಗೂ DCM ಡಿ.ಕೆ.ಶಿವಕುಮಾರ್ ಅವರಿಗೆ ಮಲ್ಲಿಗೆ ಹಾರ ಹಾಕಿ ಭವ್ಯ ಸ್ವಾಗತವನ್ನು ಕೋರಿದರು. ಶಿಡ್ಲಘಟ್ಟ ರೇಷ್ಮೆ ಮಾರುಕಟ್ಟೆ ಉದ್ಘಾಟನೆ ತೆರಳುತ್ತಾ ಇದ್ದಂತಹ CM DCM ರವರಿಗೆ ದೇವನಹಳ್ಳಿ ಪ್ರಸಿದ್ಧ ಚಕ್ಕೋತ ಹಣ್ಣುಗಳನ್ನು ನೀಡಿ ಬೀಳ್ಕೊಡುಗೆ ನೀಡಿದರು. ಮುಂದಿನ CM ಡಿ.ಕೆ.ಶಿವಕುಮಾರ್ ಅಂತ ಜೈಕಾರ ಕೂಗಿದ ಕೈ ಕಾರ್ಯಕರ್ತರು, ಅಭಿಮಾನಿಗಳು ನಮ್ಮ ನಾಯಕ DCM ಡಿ.ಕೆ.ಶಿವಕುಮಾರ್ ಅಂತ ಜೈಕಾರ ಮತ್ತು ಕಾಂಗ್ರೆಸ್ ಪಕ್ಷದ ಸಾರಥಿ ಅಂತ ಕೈ ಕಾರ್ಯಕರ್ತರು ಜೈಕಾರವನ್ನು ಕೂಗಿದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು DCM ಡಿ.ಕೆ.ಶಿವಕುಮಾರ್ ಅವರಿಗೆ ಇದೇ ಸಂದರ್ಭದಲ್ಲಿ ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಪ್ರದೇಶ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಶಾಂತಕುಮಾರ್ ವಿ, ತಾಲೂಕು ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷ ಸಿ ಜಗನ್ನಾಥ್, ಕೆಪಿಸಿಸಿ ಸದಸ್ಯ ಚಿನ್ನಪ್ಪ, ಬಯಪ ನಿರ್ದೇಶಕ ಪ್ರಸನ್ನಕುಮಾರ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಕೆಸಿ ಮಂಜುನಾಥ್, ಜಿಲ್ಲಾ ಯುವ ಕಾಂಗ್ರೆಸ್ ಅಧ್ಯಕ್ಷ ಕೆಆರ್ ನಾಗೇಶ್, ಮುಖಂಡರುಗಳಾದ ರವಿಕುಮಾರ್, ಅನಂತಕುಮಾರಿ, ವಿಜಯಪುರ ಮಹಿಳಾ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷೆ ಹಾಗೂ ಆರೋಗ್ಯ ರಕ್ಷಾ ಸಮಿತಿ ಸದಸ್ಯರಾದ ಶ್ರೀಮತಿ ಮಂಜುಳಾ ವೆಂಕಟೇಶ್, ರಾಧಾ ರೆಡ್ಡಿ, ಮಾಧವಿ, ಮೀನಾಕ್ಷಿ, ವಿಜಯಕುಮಾರ್, ಲಕ್ಷ್ಮಣ್ ಮೂರ್ತಿ, ಎಲ್ ಶ್ರೀನಿವಾಸ್, ವೆಂಕಟೇಶ್, ಉತ್ತರಹಳ್ಳಿ ರಮೇಶ್ ಸೇರಿದಂತೆ ಹಲವು ಮುಖಂಡರು ಮತ್ತು ಕೈ ಕಾರ್ಯಕರ್ತರು, ಅಭಿಮಾನಿಗಳು ಹಾಜರಿದ್ದರು.
ದೇವನಹಳ್ಳಿ ರಸ್ತೆ ಟು ವಿಜಯಪುರ ರಸ್ತೆಯ ಫ್ಲೈ ಓವರ್ ಬಳಿ ಜಿಲ್ಲಾಧಿಕಾರಿ ಎಬಿ ಬಸವರಾಜು, ಜಿಲ್ಲಾ ಪಂಚಾಯತ್ CEO doctor K N Anuradha, Devanahalli tahsildar Anil, taluk panchayat EO Srinath ಗೌಡರವರುಗಳು ಅದ್ದೂರಿ ಸ್ವಾಗತವನ್ನು ಕೋರಿ ಬೀಳ್ಕೊಟ್ಟರು.
ಡಿಕೆ. ಬಂದು ನೋಡಲ್ಲೇ.
ಬಂದು ಬಿದ್ದೋಯ್ತು ಅಷ್ಟೇ ಅಲ್ಲ, ಮಿನಿಸ್ಟ್ರಲ್ಲ ಅವರು.
News Karnataka 1 TV ಸಂಪಾದಕರು, ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು. ಅವಿನಾಶಿಯು.